ಕಲಬುರಗಿ ಜಿಲ್ಲೆಯಲ್ಲಿ ಕರ್ನಾಟಕ ಸಿಮೆಂಟ್ ಮಜ್ದೂರ್ ಸಭಾ ಚಿತ್ತಾಪುರದಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಅನ್ಯಾಯವಾಗಿದೆ ಎಂದು ಜ್ಯೋತಿ ಅಡಕೆ ಅವರು ಆರೋಪಿಸಿದ್ದಾರೆ. ಹೌದು, ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 1982ರಲ್ಲಿ ಚಿತ್ತಾಪುರ ತಾಲೂಕಿನಲ್ಲಿ ಪ್ರಾರಂಭವಾಗಿದ್ದ ಕೆಸಿಎಲ್ ಸಿಮೆಂಟ್ ಕಾರ್ಖಾನೆಯಲ್ಲಿ 200 ಜನ ಕಾರ್ಮಿಕರು ಕೆಲಸ ಮಾಡ್ತಿದ್ರು. ಆ ಕಾರ್ಖಾನೆ ಆಕಸ್ಮಿಕವಾಗಿ ಮುಚ್ಚಲಾಯಿತು. ಆ ಕಾರಣ ಕಾರ್ಮಿಕರೆಲ್ಲರೂ ಬೀದಿ ಪಾಲಾದ್ರು. ಅದರಲ್ಲಿ ಕೆಲಸ ಮಾಡಿದ ಕಾರ್ಮಿಕರೆಲ್ಲರಿಗೂ ಕಂಪನಿಯಿಂದ ಬರಬೇಕಾದ ಪಿಎಫ್ ಹಣ ಇಲ್ಲಿವರೆಗೂ ಬಂದಿಲ್ಲ. ಅದರ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡ ಪ್ರಭುರಾಜ್ ಕಾಂತ್ ಅವರಿಗೆ ಕೇಳಿದ್ರೆ ಅವರೀಗ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಅದರಿಂದ ನಮಗೆ ನ್ಯಾಯ ಸಿಗುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. Mallikarjun Sangolagi, NKST4 news bureau, Kalaburagi.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಅಡಿಕೆ ಅಂತೇಳಿ. ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಂತಂದ್ರೆ, ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಚಿತ್ತಾಪುರ ತಾಲೂಕಿನವರು ಕರ್ನಾಟಕ ಸಿಮೆಂಟ್ ಲಿಮಿಟೆಡ್ನ ವರ್ಕರ್ಸ್ ಜೊತೆ ಇದ್ದಾರೆ. 1982ರಲ್ಲಿ ಚಿತ್ತಾಪುರ ತಾಲೂಕಿನಲ್ಲಿ ಒಂದು ಕರ್ನಾಟಕ ಸಿಮೆಂಟ್ ಲಿಮಿಟೆಡ್ ಅಂತೇಳಿ ಒಂದು ಪ್ರತಿಷ್ಠಾಪನೆ ಆಗುತ್ತೆ. ಅದು 10 ವರ್ಷ ಅಂದ್ರೆ 9ರಿಂದ 10 ವರ್ಷ ಆ ಚಿತ್ತಾಪುರ ತಾಲೂಕಿನಲ್ಲಿ ಸಿಮೆಂಟ್ ಕಂಪನಿ ಕಾರ್ಯನಿರ್ವಹಿಸ್ತು. ಅದರಲ್ಲಿ 200 ಜನ ಲೇಬರ್ಸ್ ಕಾರ್ಮಿಕರು ಕಾರ್ಯನಿರ್ವಹಿಸ್ತಾ ಇದ್ರು. ಅದು ಅಚಾನಕ್ ಆಗಿ ಆಕಸ್ಮಿಕವಾಗಿ ಅದು ಕಂಪನಿ ಬಂದ್ ಆದ ತಕ್ಷಣ ಎಲ್ಲಾ ಕಾರ್ಮಿಕರು ಬೀದಿ ಪಾಲಾದ್ರು. ಅವ್ರ ಕಂಪನಿದವರು ಹೊರಟೋಗ್ಬಿಟ್ರು. ಆದ್ರೆ ಅವರೆಲ್ಲಾ ಸ್ಥಿರ ಆಸ್ತಿಗಳು ಇಲ್ಲೇ ಬಿಟ್ಟು ಹೋಗಿದ್ರು. ಅದು ಸ್ಥಿರ ಆಸ್ತಿಗಳು ಇವತ್ತಲ್ಲಿ ನೋಡ್ಲಿಕ್ಕೆ ಹೋದ್ರೆ ಅಲ್ಲಿ ಒಂದು ಸಿಗಂಗಿಲ್ಲ. ಯಾಕಂತಂದ್ರೆ ಅದು ಇಲ್ಲಿಗಲ್ ಆಗಿ ವಿತೌಟ್ ನೋಟಿಸ್ ಯಾರಿಗೂ ಮಾಹಿತಿ ಇಲ್ದೇನೆ ಎಲ್ಲಾ ಸಾಮಾನು ಎಲ್ಲ ಕೂಡ ಅಲ್ಲಿ ಮಾರಾಟ ಮಾಡ್ಕೊಂಡಿದ್ದಾರೆ. ಅದು ಯಾರು ಮಾಡ್ಕೊಂಡಿದ್ರೆ ಇಲ್ಲ, ಅದು ಒಂದು ತನಿಖೆ ಆದ್ಮೇಲೆನೆ ಅದು ಹೊರ ಬರುತ್ತೆ ಅಂತ ಅನ್ಸುತ್ತೆ. ಈಗ ಉಳಿದಿದ್ದು ಮಾತ್ರ ನಮ್ದು ಏನದ, ಕಂಪನಿ ಕಡೆಯಿಂದ ಬರ್ಬೇಕಾಗಿದ್ದು ಅಮೌಂಟ್ ಮತ್ತೆ ಅಲ್ಲಿರ್ತಕ್ಕಂಥ ಒಂದು ಭೂಮಿ, PF, gratuity, pension ಇವು ಬರ್ಬೇಕಾಗಿತ್ತು, ಇನ್ನೂ ಬಂದಿಲ್ಲ ಯಾರಿಗೂ. ಇಲ್ಲಿ 30 ವರ್ಷದಿಂದಲೂ ಇದು ಹೋರಾಟ ನಡೀತಾನೆ ಇದೆ. ಆದ್ರೆ ನಮ್ಮ ಯೂನಿಯನ್ ನ ಕಾರ್ಮಿಕರ ಒಂದು ಯೂನಿಯನ್ ಮಾಡ್ಕೊಂಡ್ರೆ ಈ ಒಂದು ಹೋರಾಟ ಮಾಡ್ಲಿಕ್ಕೆ ಅಂತ ಹೇಳಿ ಯೂನಿಯನ್ ನ ಅಧ್ಯಕ್ಷರು ಡಾಕ್ಟರ್ ಪ್ರಭುರಾಜ್ ಕಾಂತ ಅಂತ ಹೇಳಿ ಇವರು ಚಿತ್ತಾಪುರ್ ತಾಲೂಕಿನಲ್ಲಿ ಖ್ಯಾತ ವೈದ್ಯರು. ಇವರು ಮಾತು ಇವರು ಯಾಕೆ ಮಾಡಿದ್ದೀವಿ ಅಂತಂದ್ರೆ, ಇವ್ರ ತಂದೆಯವರು ವಕೀಲರಿದ್ರು, ಏನೋ ಒಂದ್ ನಮ್ಗೆ ಸಹಾಯ ಮಾಡ್ತಾರ ಏನೋ ನಮ್ಗೆ, ಯಾಕಂದ್ರೆ ನಾವ್ ಯಾರು ಫೈನಾನ್ಷಿಯಲಿ ಫಿಟ್ ಇದ್ದಿದ್ದಿಲ್ಲ, ನಾವು ಆರ್ಥಿಕವಾಗಿ ಯಾರು ಬಲಿಷ್ಠರಲ್ಲ. ಅವ್ರೇನೋ ನಮಗ ಒಂದು ಅವ್ರ ಕಡೆಯಿಂದ ಸೇವೆ ಮಾಡ್ತಾರ ಅಂತ ಹೇಳಿ ನಾವು ಒಂದು ರೀತಿಯಿಂದ ನಾವು ಅವ್ರಿಗೆ ಮಾಡಿದ್ವಿ. ಅವ್ರೇನ್ ಮಾಡಿದ್ರು ಅಂತಂದ್ರೆ, ಈ ಕಳೆದ 25 ವರ್ಷದಿಂದ ಅವ್ರ ಅಧ್ಯಕ್ಷರಾಗಿನೇ ಇದ್ರು. 2019ರಲ್ಲಿ ಅವರು ಪವರ್ ಆಫ್ ಅಥಾರಿಟಿ ಇಬ್ರಾಹಿಂ ಖಲೀಲುಲ್ಲಾ ಅನ್ನೋರಿಗೆ ಕೊಟ್ರು. ಆದ್ರೆ ಅವರು 25 ವರ್ಷದಿಂದ ನಮ್ಗೆ ಯಾವುದೇ ಕಾರ್ಮಿಕರಿಗೆ ಯಾವುದೇ ನಮಗ ಒಂದು ಸೌಲಭ್ಯ ಕೂಡ ಕೊಡಿಸಿಲ್ಲ. ನಾವು ಇನ್ ಮೊನ್ನೆ 2 ದಿವಸದ ಹಿಂದೆ ನಾವು ಅವ್ರಿಗೆ ಕೇಳಿಕ್ ಹೋಗಿದ್ವಿ. ಕೇಳಿಕ್ ಹೋದಾಗ ಅವರು ಸಡನ್ ಆಗಿ ರಿಸೈನ್ ಮಾಡಿದ್ರು, ರಾಜೀನಾಮೆ ಕೊಟ್ಟನೆ ಅಂತ ಹೇಳಿ ನಿನ್ನೆ ಪತ್ರಿಕಾ ಪ್ರಕಟಣೆಯಲ್ಲಿ ಕೊಟ್ರು. ಆದ್ರೆ ನಾವು ಈ ರಾಜೀನಾಮೆಯನ್ನು ಒಪ್ಪಂಗಿಲ್ಲ. ಯಾಕಂದ್ರೆ ಕಂಪನಿಯಿಂದ ಬರ್ಬೇಕಾಗಿರ್ತಕ್ಕಂಥ ಕಾರ್ಮಿಕರಿಗೆ ಒಂದು ಭೂಮಿ ಇದೆ ಸರ್, ಸರ್ವೆ ನಂಬರ್ 282 ಇದೆ. ಆ ಒಂದು ಸರ್ವೆಯಲ್ಲಿ ಇಲ್ಲಿಗಲ್ ಆಗಿ ಅಲ್ಲಿ ಕ್ವಾರಿ ನಡೀತಾ ಇದೆ. ಅದನ್ನ ತಡೆ ಹಿಡಿದು ಅದಕ್ಕೆ ಸಂಬಂಧಪಟ್ಟಂಗ ನಮ್ದು ಎಷ್ಟು ಭೂಮಿ ಉಳಿದೆ ಅಟ್ಲೀಸ್ಟ್ ಆ ಭೂಮಿಯಲ್ಲಿ ನಮ್ಮ ಕಾರ್ಮಿಕರಿಗೆ ಆದ್ರೂ ಪಾಲ್ ಕೊಡ್ಲಿ, ಆಮೇಲೆ ಬೇಕಾದ್ರೂ ಸರ್ಕಾರಕ್ಕಾಗಿ ಬಳಸ್ಕೊಳ್ಳಿ, ನಾವು ಅದಕ್ಕೆ ಬೇಡ ಅಂತ ಹೇಳ್ತಾ ಇಲ್ಲ.
ಒಂದು 190 ಎಕರ್ ಇದೆ, ಇನ್ನೊಂದು 60 ಎಕರ್ ಇದೆ. 60 ಎಕರ್ ಆಲ್ರೆಡಿ ಸೇಲ್ನಲ್ಲಿ ಇಟ್ಟಿದ್ದಾರೆ. ಆದ್ರೆ ಅಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಗಣಿಗಾರಿಕೆಗೆ ಭಯ ಪಡ್ತಾ ಇದಾರೆ. ಎದುರಿನ ಪಾರ್ಟಿದವ್ರು ಬಂದು ತಗೋಬೇಕಾಗಿತ್ತಂದ್ರೆ ಬಂದು ನೋಡಿ ಹೋಗ್ತಾ ಇದಾರ, ಬಟ್ ಖರೀದಿ ಮಾಡ್ತಾ ಇಲ್ಲ ಯಾರು. ಅದಕ್ಕಾಗಿ ಡಾಕ್ಟರ್ ಪ್ರಭುರಾಜ್ ಕಾಂತಾರ್ ಅವರು ಮನಸ್ಸು ಮಾಡಿದ್ರೆ ಇಲ್ಲಿಗಲ್ ಕ್ವಾರಿ ತಡೆ ಹಿಡಿಬೋದಾಗಿತ್ತು. ಯಾಕೆ ತಡೆ ಹಿಡಿದಿಲ್ಲ? ರಾಜೀನಾಮೆನೇ ಯಾಕೆ ಕೊಟ್ರು? ನಾವು ರಾಜೀನಾಮೆ ಕೇಳಿದ್ವಾ? ನಮಗೆ ಏನಾದ್ರೂ ಕೊಡಿಸ್ರಿ ಸರ್ ಕಂಪನಿ ಕಡೆಯಿಂದ, ಅಥವಾ ಇಲ್ಲಿ ಚಿತ್ತಾಪುರ್ ಲೋಕಲ್ ಅಲ್ಲಿ ನೀವು ಇರ್ತೀರಿ, ನೀವು ಏನಾದ್ರೂ ನಮ್ಮ ಕಾರ್ಮಿಕರಿಗೆ ಕೊಡಿಸ್ರಿ ಅಂತ ಕೇಳಿದ್ವಿ ನಾವು. ರಾಜೀನಾಮೆ ಕೊಟ್ರು. ಇದು ಏನೋ ಒಂದು ನಡೆದಿದೆ ಅಂತ ಇದು ನಮ್ಗೆ ಅರ್ಥ ಆಗ್ತಾ ಇದೆ ಇದು. ಅದಕ್ಕಾಗಿ ಇದರಲ್ಲಿ ರಾಜಕೀಯದವ್ರದ್ದು ಒತ್ತಡ ಬಹಳ ಇದೆ ಸರ್. ನಾವಲ್ಲಿ ಚಿತ್ತಾಪುರ ತಾಲೂಕಿನಲ್ಲಿ ನಾವು ಇದೆಲ್ಲ ಮಾಡ್ಬೇಕಂತ ಮಾಡಿದ್ವಿ, ಅಲ್ಲಿ ರಾಜಕೀಯದವ್ರದ್ದು ಒತ್ತಡ ಬಹಳ ಐತೆ ನಮಗ. ಇನ್ನು ಮುಂದಿನ ದಿನದಲ್ಲಿ ನಮಗ್ ಡಾಕ್ಟರ್ ಸಾಬ್ರು ನಮ್ಗೆ ಯಾವುದೇ ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ನಾವು ತಹಸೀಲ್ದಾರ್ ಅವರ ಕಚೇರಿ ಮುಂದೆ ನಾವು ಮತ್ತೆ ಅವ್ರ ಡಾಕ್ಟರ್ ಅವರ ಕ್ಲಿನಿಕ್ ಮುಂದೆ ನಾವು ಉಪವಾಸ ಸತ್ಯಾಗ್ರಹ ಕೊಡ್ತೀವಿ. ಅವ್ರು ಪ್ರೊಫೆಷನಲಿ ಅವರು ಡಾಕ್ಟರ್ ಅದಾರ, ಅವರು ಸಾವಿರಾರು ಜೀವ ಉಳಿಸಿರ್ಬೋದು, ನಮ್ ಜೀವ ಮಾತ್ರ ಹೋಗ್ತಾವಂತ ನಾವು ಗ್ಯಾರಂಟಿಯಾಗಿ ಹೇಳ್ತಾ ಇದೀವಿ sir.
Okay, thank you.
Thank you.